ಎಸ್, ಗಮನಿಸ್ತಾ ಇದ್ದೀವಿ, ದರ್ಶನ್ ಹಾಗೂ pavithra gowda ನೋಡ್ಲಿಕ್ಕೆ ಜನಜಂಗುಳಿಯೇ ಅಲ್ಲಿ ನೆರೆದಿದೆ. ದರ್ಶನ್ ಎಲ್ಲಿದ್ದರೂ ಕೂಡ ಹಾಗೇನೆ, ಸಿನಿಮಾ ಶೂಟಿಂಗ್ನಲ್ಲಿದ್ದಾಗಲೂ ಕೂಡ ದರ್ಶನ್ ಬರ್ತಾರೆ ಅಂತ ಹೇಳಿದ್ರೆ ಸಾವಿರಾರು ಜನ ಸೇರ್ತಾ ಇದ್ರು, ಅಭಿಮಾನದಿಂದ ಸೇರ್ತಾ ಇದ್ರು. ಆದರೆ ಇದೀಗ ದರ್ಶನ ಮುಖಭಾವ, ಆತನ ಆಂಗಿಕ ಭಾವನೆ, ಆತ ನಡೆದುಕೊಳ್ಳುವ ರೀತಿ, ಅದನ್ನ ಕುತೂಹಲದಿಂದ ನೋಡಬೇಕು ಅನ್ನುವ ಕಾರಣಕ್ಕಾಗಿ ಅನೇಕ ಜನ ಬಂದಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ್, ಸದ್ಯಕ್ಕಂತೂ ದರ್ಶನ್ ಹಾಜರುಪಡಿಸಲಾಗಿದೆ. ನವೆಂಬರ್ 10ರಿಂದ ವಾದ ಮತ್ತು ಪ್ರತಿವಾದ ಆರಂಭ ಆಗುತ್ತೆ. ಕೋರ್ಟ್ ಆವರಣದಲ್ಲಿ ಅನೇಕ ಜನ, ಸಾಕಷ್ಟು ಜನ ಇದ್ದಾರೆ ಅಂತ ಕೂಡ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ದರ್ಶನ್ ಒಬ್ಬ ಹೀರೋ, ಆತ ಕೋರ್ಟಿಗೆ ಹಾಜರಾಗಿದ್ದಾನೆ ಅಂತ ಹೇಳಿದ್ರೆ ಆತನ ಹೇಗಿರ್ತಾನೆ ಅನ್ನೋ ನೋಡುವ ಕುತೂಹಲ ಒಂದು ಕಡೆ, ಜೊತೆಗೆ ಕೆಲವಷ್ಟು ಅಭಿಮಾನಿಗಳು ಕೂಡ ನೋವಿನಿಂದನೂ ಸೇರಿರಬಹುದೇನೋ ಗೊತ್ತಿಲ್ಲ. ಒಟ್ಟಾರೆ ಚಿತ್ರಣ ಹೇಗಿತ್ತು, ಜೊತೆಗೆ ವಾದ ಮತ್ತು ಪ್ರತಿವಾದ 10ನೇ ತಾರೀಕು ಆರಂಭ ಆಗುತ್ತೆ, ಆ ನಂತರದಲ್ಲಿ ನಡೆಯುವಂಥ ಪ್ರಕ್ರಿಯೆಗಳು ಹೇಗಿರುತ್ತೆ ಗಣೇಶ್?
ದಶರಥ್, ಖಂಡಿತವಾಗ್ಲೂ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳೀಗ 7 ಜನ ಏನು ಕೋರ್ಟ್ಗೆ ಹಾಜರಾಗಿದ್ರು. 57ನೇ CCH court ಅಂತ ಹೇಳಲಾಗ್ತದೆ. ಈಗ 64ನೇ CCH court ಅಲ್ಲಿ ವಿಚಾರಣೆ ಕೂಡ ನಡೀತಾ ಇರ್ತದೆ. ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂತದ್ದು, ಅದ್ರ ಜೊತೆಗೆ ಚಾರ್ಜ್ ಶೀಟ್ ಫ್ರೇಮ್ ಆಗ್ತಾ ಇರುವಂತಹ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ ಇವತ್ತೀಗ ಆರೋಪಿಗಳೆಲ್ಲರೂ ಕೂಡ ಏನು ಮುಂದಿನ ಕಾನೂನು ಪ್ರಕ್ರಿಯೆಗಳಿಂದ ಅದೆಲ್ಲ ಕೂಡ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಈಗ ವಿಚಾರಣೆ 10ನೇ ತಾರೀಕು, ನವೆಂಬರ್ 10ನೇ ತಾರೀಕು ಮುಂದೂಡಿಕೆ ಆಗಿರುವಂತದ್ದು. ಸಹಜವಾಗಿ ಈಗ ಒಂದ್ ರೀತಿಯಲ್ಲಿ ಪ್ರಕರಣದ ಪ್ರಮುಖ ವಿಚಾರಣೆಗಳು, ವಾದ ಪ್ರತಿವಾದಗಳು, ಹಾಗೇನೆ ಸಾಕ್ಷಿಗಳು ಯಾವ್ಯಾವ ರೀತಿ ಇದೆ, ಯಾರ್ಯಾರ ಮೇಲೆ ಅಂತಂದ್ರೆ 17 ಜನ ಆರೋಪಿಗಳು ಇರ್ತಾರೆ, ಅವರ ಮೇಲೆ ಏನೇನು ಆರೋಪಗಳು ಬಂದಿದೆ, ಯಾವ್ಯಾವ ಸಾಕ್ಷಿಗಳನ್ನ ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ, ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು ಹೇಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ವಾದ ಪ್ರತಿವಾದಗಳು ನಡೆಯಲಿದೆ. ಮುಖ್ಯವಾಗಿ ಈಗ ನಾವು ಮೊದಲನೇದಾಗಿ ಈಗಾಗಲೇ ದರ್ಶನ್ ಹಾಗೂ pavithra Gowda ಅಂಡ್ ಗ್ಯಾಂಗ್ ಇಲ್ಲಿ ಏನು ಕೋರ್ಟ್ಗೆ ಬರ್ತಾರೆ ಅಂತ ಸಂದರ್ಭದಲ್ಲಿ ಸಹಜವಾಗಿ ಟಿವಿಗಳನ್ನು ನೋಡ್ಕೊಂಡು ಬಂದಂತವ್ರು ಅಥವಾ ದರ್ಶನ್ ಅಭಿಮಾನಿಗಳಿರ್ತಾರೆ. ಈ ಒಂದು ಕೋರ್ಟ್ ಅಲ್ಲಿ ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿ ಈಗ ಜಮಾಯಿಸಿರುವಂತದ್ದು. ಮುಖ್ಯವಾಗಿ ಪಕ್ಕದಲ್ಲೇ ಇದ್ದಂತಹ ಕಾಲೇಜಿನ ಹುಡುಗರಾಗಿರುವಂತದ್ದು, ಹಾಗೇನೆ ಹಲವು ದರ್ಶನ್ ಅಭಿಮಾನಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಜಮಾವಣೆಗೊಂಡಿರುವಂತದ್ದು. ಇಲ್ಲಿ ಸಂಬಂಧಪಟ್ಟಂತೆ ಪೊಲೀಸರು ಕೂಡ 30ಕ್ಕೂ ಹೆಚ್ಚು ಪೊಲೀಸರು ಬಿಗಿ ಭದ್ರತೆಯನ್ನು ಕೈಗೊಂಡಿದ್ದಾರೆ, ಬ್ಯಾರಿಕೇಡ್ಗಳನ್ನು ಹಾಕಿರುವಂತದ್ದು. ಯಾರು ಕೂಡ ಒಂದು ರೀತಿಯಲ್ಲಿ ಫೋಟೋವನ್ನು ತೆಗೆಯುವಂತದ್ದಾಗ್ಲಿ ಬೇರೆ ರೀತಿಯ ವರ್ತನೆಗಳಿಗೆ ಅವಕಾಶ ನೀಡಬಾರ್ದು ಅಥವಾ ಆಗಬಾರ್ದು ಅನ್ನೋ ರೀತಿಯಲ್ಲಿ ನಿಟ್ಟಿನಲ್ಲಿ ಸಾಕಷ್ಟು ಭದ್ರತೆಗಳನ್ನ ಈಗಾಗಲೇ ಕೈಗೊಂಡಿರುವಂತದ್ದು. ಮುಖ್ಯವಾಗಿ ಏನಂತಂದ್ರೆ ಇದ್ರ ಜೊತೆಗೆ ಕೋರ್ಟ್ ಹಾಲಲ್ಲೂ ಕೂಡ ಒಂದ್ ರೀತಿಯಲ್ಲಿ ಮಂಡ್ಯ ಮೂಲದ ವ್ಯಕ್ತಿಯೋರ್ವ ಆಟೋ ಚಾಲಕನೋರ್ವ ಒಂದು ವಿಜುವಲ್ಸ್ ಅನ್ನ ತೆಗೆದುಕೊಳ್ಳಿಕ್ಕೆ ಹೋದ ಸಂದರ್ಭದಲ್ಲಿ ಮಫ್ತಿಯಲ್ಲಿದ್ದಂತಹ ಪೊಲೀಸರು ಆ ಒಂದು ವ್ಯಕ್ತಿಯನ್ನ ವಶಕ್ಕೆ ಪಡೆದುಕೊಂಡು ಅವನು ಸೆರೆ ಹಿಡಿದಂತಹ ವಿಡಿಯೋಸ್ ಗಳನ್ನ ಡಿಲೀಟ್ ಮಾಡುವಂತಹ ಪ್ರಸಂಗ ಕೂಡ ಇವತ್ತು ಆಗಿರುವಂತದ್ದು. ಅದ್ರ ಜೊತೆಗೆ ಕೋರ್ಟ್ ಹಾಲಲ್ಲೂ ಕೂಡ ಬೇರೆ ಬೇರೆ ಪ್ರಕರಣಗಳಿಗೆ ಮೊಕದ್ದಮೆಗಳಿಗೆ ಸಂಬಂಧಪಟ್ಟಕ್ಕೆ ಬಂದಂತಹ ಜನರಿರ್ತಾರೆ ಅಥವಾ ಆರೋಪಿತರಿರ್ತಾರೆ, ಹಾಗೇನೆ ವಕೀಲರಿರ್ತಾರೆ. ಎಲ್ಲರೂ ಕೂಡ ಒಂದ್ ರೀತಿಯಲ್ಲಿ ದರ್ಶನ ನೋಡ್ಲಿಕ್ಕೆ ನಿಂತಿರುವಂತದ್ದು. ಎಲ್ಲವೂ ಕೂಡ ಮೊಬೈಲ್ ನಲ್ಲಿ ಸೆರೆ ಹಿಡಬೇಕು ಅಂತ ಹೇಳಿ ಕುತೂಹಲದಿಂದ ಕಾಯ್ತಾ ಇರುವಂತಹ ದರ್ಶಗಳೀಗ ಸರಿ ಸಾಮಾನ್ಯ ಆಗಿತ್ತು. ಇನ್ನು ವಿಚಾರಣೆ ಪ್ರಕ್ರಿಯೆಗಳು ಹೇಳೋದಾದ್ರೆ ಈಗಾಗಲೇ 64ನೇ CCH ಕೋರ್ಟ್ನಲ್ಲಿ ಒಂದು ವಿಚಾರಣೆ ಆರಂಭ ಆದಂತ 2:45ಕ್ಕೆ ಅಂತ ಹೇಳಿ ನಿಗದಿಯಾಗಿತ್ತು. ಆದ್ರೆ 3 ಗಂಟೆ 3:15 ಸಮಯದಲ್ಲಿ ಈಗ ವಿಚಾರಣೆ ನಡೆದಿರುವಂತದ್ದು. ಸಹಜವಾಗಿ ಆ ಸಂದರ್ಭದಲ್ಲೂ ಕೂಡ ವಿಚಾರಣೆಗೆ ಅಥವಾ ವಿಚಾರಣೆ ನಡೆಯುವಂತ ಸಂದರ್ಭದಲ್ಲಿ ನ್ಯಾಯಾಧೀಶರು ಒಂದ್ ರೀತಿಯಲ್ಲಿ ವಿಚಾರಣೆ ಆರಂಭಿಸುವ ಸಂದರ್ಭದಲ್ಲಿ ಒಂದ್ ರೀತಿಯಲ್ಲಿ ಜನರನ್ನು ನೋಡಿ ಅವರು ಕೂಡ ಆಶ್ಚರ್ಯಚಕಿತರಾದ್ರು. ಇಷ್ಟೊಂದು ಜನ ಇದ್ರೆ ಹೇಗೆ ನಾವು ವಿಚಾರಣೆಯನ್ನು ಆರಂಭಿಸಬೇಕು, ಆರೋಪಿತರ ಒಂದಿಷ್ಟು ವಿಚಾರಗಳನ್ನ ಅವರ ಗಮನಕ್ಕೆ ತರೋದು ಹೇಗೆ ಅನ್ನುವಂತ ನಿಟ್ಟಿನಲ್ಲಿ ಜನರನ್ನ ಹೊರಗೆ ಕಳಿಸಬೇಕು. ವಾದ ಪ್ರತಿವಾದ ಮಾಡುವಂತ ಅಥವಾ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಆರೋಪಿತರು, ಆರೋಪಿತರ ಸಂಬಂಧಿತ ವ್ಯಕ್ತಿಗಳು, ಹಾಗೇನೆ ನ್ಯಾಯಾಲಯ ಏನು ವಕೀಲರು ಮಾತ್ರ ಇರಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ಜಡ್ಜ್ ನೀಡಿರುವಂತದ್ದು. ಒಟ್ಟಾರೆ ಏನಂತಂದ್ರೆ ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೋಷಾರೋಪ ಪಟ್ಟಿ ಸಲ್ಲಿಕೆ ಆಗಿದೆ. ಇದರಲ್ಲಿರುವಂತಹ ಅಂಶಗಳೇನಿದೆ, ನಾನು ತಪ್ಪಿತಸ್ಥ ಅನ್ನೋದನ್ನ ಒಪ್ಕೊಂಡ್ರೆ ಶಿಕ್ಷೆ ಆಗ್ತಿತ್ತು. ಆದ್ರೆ ಈಗ ಈ ವಿಚಾರ ದೋಷಾರೋಪ ಪಟ್ಟಿಯಲ್ಲಿ ಹಲವು ಏನು ಸತ್ಯಕ್ಕೆ ದೂರವಾದಂತಹ ಅನ್ನುವಂತಹ ಹಿನ್ನೆಲೆಯಲ್ಲಿ ಈಗ ಆರೋಪಿತರೆಲ್ಲರೂ ಕೂಡ ನಾವು ವಿಚಾರಣೆಗೆ ಹಾಜರಾಗಿದ್ವಿ, ಒಂದು ವಾದ ಪ್ರತಿವಾದ ಆಗ್ಬೇಕು ಅನ್ನುವಂತಹ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸುವ ಹಿನ್ನೆಲೆಯಲ್ಲಿ ಈಗ ಪ್ರಕರಣ ಅಂತಂದ್ರೆ ಟ್ರಯಲ್ ಇನ್ನು ಮುಂದೆ ನವೆಂಬರ್ 10ರಿಂದ ಆರಂಭ ಆಗುವಂಥದ್ದು. ಸಹಜವಾಗಿ ಈ ಪ್ರಕರಣದ ಈ ಸಂದರ್ಭದಲ್ಲಿ ಏನೇನಾಯ್ತು ಏನೇನಾಗಿಲ್ಲ ಅನ್ನುವಂತಹ ಸಂಪೂರ್ಣವಾದಂತಹ ಚಿತ್ರಣ ಮುಂದಿನ ದಿನಗಳಲ್ಲಿ ಅಂತಂದ್ರೆ ಮುಂದಿನ ವಿಚಾರಣೆ ಸಂದರ್ಭದಲ್ಲಿ ಹೊರಬರುವಂತಹ ಸಾಧ್ಯತೆಗಳಿದೆ. ದಶರಥ್.
ಗಣೇಶಗ, ಇಲ್ಲಿಯವರೆಗೂ ಕೂಡ ದರ್ಶನ್ ಈಗಲೂ ಕೂಡ ಅವರು ವಿಚಾರಣಾಧೀನ ಕೈದಿಯಾಗಿದ್ದಾರೆ, ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿವರೆಗೂ ಕೂಡ ವಿಚಾರಣೆ ಆರಂಭ ಆಗಿರಲಿಲ್ಲ, ಬಟ್ ಇಲ್ಲಿ ಇನ್ನು ಮುಂದೆ ಕೂಡ ವಿಚಾರಣಾಧೀನ ಕೈದಿಯಾಗಿ ಮುಂದುವರಿತಾರೆ. ಆದ್ರೆ ಈ ಟ್ರಯಲ್ ಇದೆಯಲ್ಲ, ಟ್ರಯಲ್ ಎಷ್ಟು ದಿನಗಳ ಕಾಲ ನಡೀಬಹುದು ಅಂತ ಹೇಳಿ, ಯಾಕಂದ್ರೆ ಟ್ರಯಲ್ ಮುಗಿಯುವವರೆಗೂ ಕೂಡ ಒಂದು ಅಂದಾಜಿನ ಪ್ರಕಾರ ಟ್ರಯಲ್ ಮುಗಿಯುವವರೆಗೂ ಕೂಡ ದರ್ಶನ್ ಆಚೆ ಬರುವುದಿಲ್ಲ ಅಂತ ಲೆಕ್ಕಾಚಾರಗಳಿದ್ದಾವೆ. ಹೀಗಾಗಿ ದರ್ಶನ್ ಸದ್ಯಕ್ಕಂತೂ, ಯಾಕಂದ್ರೆ ಅಭಿಮಾನಿಗಳು ಅಂದ್ಕೊಳ್ತಾ ಇದ್ರು ದರ್ಶನ್ ಆಚೆ ಬರ್ಬೋದೇನೋ ಬರ್ಬೋದೇನೋ ಅಂತ ಹೇಳಿ, ಆದ್ರೆ ಬಂದಂಥವ್ರು ಸುಪ್ರೀಂ ಕೋರ್ಟ್ ನಿರಾಕರಣೆ ರದ್ದು ಮಾಡಿದ ನಂತರದಲ್ಲಿ ವಾಪಸ್ ಆಗಿದ್ದಾರೆ. ಈಗ ವಿಚಾರಣೆ ಆರಂಭ ಆದ್ರೆ 1-1.5 ವರ್ಷಗಳ ಕಾಲ ಈ ಟ್ರಯಲ್ ಮುಂದುವರೆದ್ರೆ ಮೋಸ್ಟ್ಲಿ ದರ್ಶನ್ ಹೊರಬರೋದು ಕನಸ ಅಂತ ಹೇಳಿ.
ದಶರಥ್, ಮುಖ್ಯವಾಗಿ ಆಗಸ್ಟ್ 14ರಂದು ಅಂತಂದ್ರೆ ಹೈಕೋರ್ಟ್ ನಲ್ಲಿ ಬೇಲನ್ನು ಪಡೆದುಕೊಂಡಂತಹ ಸಂದರ್ಭದಲ್ಲಿ ಅದಾದ ಬಳಿಕ ಕೆಲವು ದಿನಗಳ ಕಾಲ ದರ್ಶನ್ ಹಾಗೂ ಗ್ಯಾಂಗ್ ಹೊರಗಡೆ ಇತ್ತು. ಕೆಲವು ವೈದ್ಯಕೀಯ ಕಾರಣಗಳನ್ನು ನೀಡಿ ಜಾಮೀನನ್ನು ಪಡೆದುಕೊಂಡಂತಹ ಬಳಿಕ ಸುಪ್ರೀಂ ಕೋರ್ಟ್ಗೆ ಹೋದಂತಹ ಪೊಲೀಸರು ಅಥವಾ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಪೊಲೀಸರು ಸುಪ್ರೀಂ ಕೋರ್ಟ್ ಸಂದರ್ಭದಲ್ಲಿ ದರ್ಶನ್ ಅವರ ಬೇಲ್ ರಿಜೆಕ್ಟ್ ಆಯ್ತು. ಅದಾದ ಬಳಿಕ ಆಗಸ್ಟ್ 14ರಂದು ಮತ್ತೆ ಏನು ದರ್ಶನ್ ಮತ್ತೆ pavithra gowda ಸೇರಿದಂತೆ 17 ಆರೋಪಿತರು ಏನಿರ್ತಾರೆ ನೇರವಾಗಿ ಅವರು ಪರಪ್ಪನ ಅಗ್ರಹಾರ ಜೈಲು ಸೇರ್ತಾರೆ. ಅದಾದ ಬಳಿಕ 79 ದಿನ ಅಂತಂದ್ರೆ ಇವತ್ತಿಗೆ 79 ದಿನ ಬಳಿಕ ಅವರು ಹೊರಗೆ ಬರ್ತಾರೆ. ಹೊರಗೆ ಬಂದಂತ ಸಂದರ್ಭದಲ್ಲಿ ಅಂದ್ರೆ ಒಂದ್ ರೀತಿಯಲ್ಲಿ ಈ ಒಂದು ವಿಚಾರಣೆಗೆ ಯಾವಾಗ ಆಗುತ್ತೆ ಏನಾಗುತ್ತೆ ಅನ್ನುವಂತಹ ಕುತೂಹಲ ಇರುವಂತದ್ದು. ಸಹಜವಾಗಿ ಇವತ್ತು ನಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿತರು ಎಲ್ಲರಲ್ಲೂ ಕೂಡ ಒಂದ್ ರೀತಿಯಲ್ಲಿ ಆತಂಕ ಮೂಡಿತ್ತು. ಸಹಜವಾಗಿ ದರ್ಶನ್ ಮಾಸ್ಕ್ ಹಾಕೊಂಡು ಬಂದಿದ್ರೆ pavithra gowda ಒಂದು ಬಿಳಿ ಮತ್ತು ಕಪ್ಪು ಬಟ್ಟೆಯನ್ನ ಧರಿಸಿರುವಂತದನ್ನ ಕಂಡು ಬಂತು. ಹಾಗಾಗಿ ಎಲ್ಲೋ ಒಂದು ರೀತಿಯಲ್ಲಿ ಪ್ರಕರಣದ ವಿಚಾರಣೆಗಳ ಆರಂಭ ಅಂತ ಸಂದರ್ಭದಲ್ಲಿ ಸಹಜವಾಗಿ ಆರೋಪಿತರಲ್ಲಿ ನಡುಕ ಸೃಷ್ಟಿಯಾಗಿರೋದಂತೂ ಈಗ ಅವರ ಭಾವಭಾವ ಮುಖಚರ್ಯೆಯಲ್ಲಿ ಕಂಡು ಬರುತ್ತೆ. ಇನ್ನು ವಿಚಾರ ಸಾಕ್ಷಿಗಳಿಗೆ ಸಂಬಂಧಪಟ್ಟಂತಹ ವಾದಗಳು ಯಾವ ರೀತಿ ಆಗುತ್ತೆ, ಪ್ರತಿವಾದಗಳು ಹೇಗಾಗುತ್ತೆ ಅನ್ನೋದ್ರ ಮೇಲೆ ಕೇಸಿನ ಚಿತ್ರಣ ಬದಲು ಗೊತ್ತಾಗುವಂಥದ್ದು.
ಓಕೆ,
ಒಟ್ಟಾರೆ ಸದ್ಯಕ್ಕಂತಂದ್ರೆ ಇನ್ನು ಕೆಲವು ತಿಂಗಳ ಕಾಲ ದರ್ಶನ್ ಹೊರಗೆ ಬರುವಂತಹ ಸಾಧ್ಯತೆಗಳು ಸಂಪೂರ್ಣವಾಗಿ ಕ್ಷೀಣವಾಗಿರುವಂತಹ, ಬರುವಂತಹ ಸಾಧ್ಯತೆಗಳು ಇಲ್ಲ ಅನ್ನುವಂತಹ ಚರ್ಚೆಗಳು ಇರುವಂತಹ ಹಿನ್ನೆಲೆಯಲ್ಲಿ ಮುಂದೆ ಒಂದೆರಡು ವರ್ಷಗಳ ನಂತರ ಅಂತಂದ್ರೆ ಕೇಸಿನ ವಿಚಾರಣೆ ಹಾಜರ ಅಂದ್ರೆ ಟ್ರಯಲ್ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಮೇಲೆ ಆರೋಪಿತರ ಭವಿಷ್ಯ ಈಗ ನಿರ್ಧಾರ ಆಗಿರುವಂತದ್ದು. ದಶರಥ್,
ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಯಾಕಂತ ಹೇಳಿದ್ರೆ ಇವತ್ತಿನ ದೋಷಾರೋಪ ಹೊರಿಸುವಂತ ಸಂದರ್ಭದಲ್ಲಿ ದರ್ಶನ್ ವಿರುದ್ಧ, ಎಸ್ಪೆಷಲಿ ದರ್ಶನ್ ಹಾಗೂ pavithra gowda ಬಹಳ ಪ್ರಮುಖವಾದ ಆರೋಪಿಗಳಿದ್ದಾರೆ. ಅವರ ವಿರುದ್ಧ ಇರುವಂತಹ ಆರೋಪಗಳು ಏನಾಗಿದ್ದಾವೆ ಪ್ರಮುಖವಾಗಿ ಇವತ್ತು ಕೋರ್ಟ್ನಲ್ಲಿ ಪ್ರಸ್ತಾಪ ಆಗಿರುವ ಪ್ರಕಾರ?
ರೇಣುಕಾಸ್ವಾಮಿ ಕೊಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಕಿಡ್ನಾಪ್ ಹಾಗೂ ಅಂದ್ರೆ ಕಿಡ್ನಾಪ್ ಮತ್ತು ಕೊಲೆಗೆ ಸಂಚು ನಡೆಸಿರುವಂತದ್ದು, ಹಾಗೆ ಕೊಲೆಗೆ ನೇರವಾಗಿ ಕಾರಣ ಆದಂತ ಅಂತಂದ್ರೆ A1 Pavithra Gowda ಇದ್ರೆ A2 Darshan ಇರುವಂತದ್ದು. ಮುಖ್ಯವಾಗಿ ದಶರಥ್, ಈಗ ನಾವು ನೋಡ್ಬೋದು ಕೆಲವೇ ಹೊತ್ತಿನಲ್ಲಿ ಈಗ ದರ್ಶನ್ ಹಾಗೂ ಅವರನ್ನ ಕೋರ್ಟ್ ಹಾಲ್ನಿಂದ ಹೊರಗಡೆ ಕರ್ತರಲಾಗ್ತದೆ. ಅದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಅಂತಂದ್ರೆ ಜನಸಾಮಾನ್ಯರಿಗೆ ಯಾರು ಕೂಡ ಅವಕಾಶ ನೀಡದ ರೀತಿಯಲ್ಲಿ ಎಲ್ಲವೂ ಕೂಡ ವ್ಯವಸ್ಥೆ ಆಗ್ತಾರೆ ಅಂತ. ಇನ್ನು ಕೆಲವೇ ಹೊತ್ತಿನಲ್ಲಿ ಈಗಾಗಲೇ ವಿಚಾರಣೆ ನವೆಂಬರ್ 10ಕ್ಕೆ ಮುಂದೂಡಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಕೋರ್ಟ್ ಆವರಣದ ಹೊರಗೆ ಅಂತಂದ್ರೆ ರಸ್ತೆಯ ಬದಿಯಲ್ಲಿ ಸಾಕಷ್ಟು ಭದ್ರತೆಯನ್ನು ತೆಗೆದುಕೊಂಡಿರುವಂತದ್ದು. ಇನ್ನು ಕೆಲವೇ ನಿಮಿಷಗಳಲ್ಲಿ ಈಗ ದರ್ಶನ್ ನೇರವಾಗಿ ಅಥವಾ ದರ್ಶನ್ ಅಂಡ್ ಗ್ಯಾಂಗ್ ನೇರವಾಗಿ ಪರಪ್ಪನ ಅಗ್ರಹಾರಕ್ಕೆ ತೆರಳುವಂತದ್ದು, ವಾಪಸ್ ತೆರಳುವಂತದ್ದು. ಇನ್ನು ವಿಚಾರಣೆ ಅಂತಂದ್ರೆ ಅವರ ಮೇಲೆ ಸಾಕಷ್ಟು ಆರೋಪಗಳು ಈಗಾಗಲೇ ಇರುವಂತದ್ದು ತಮಗೂ ಕೂಡ ಗೊತ್ತಿರುವಂತಹ ವಿಚಾರ ಏನಂತಂದ್ರೆ ಕೊಲೆಗೆ ಸಂಚು ಹಾಗೂ ಕೊಲೆಗೆ ಯತ್ನ ಹಾಗೂ ಕೊಲೆ ಮಾಡಿದ ಸಂದರ್ಭದಲ್ಲಿ ದರ್ಶನ್ ಇದ್ರು ಅನ್ನುವಂತಹ ಹಲವು ಸಾಕ್ಷಿಗಳು ಅಥವಾ ಹಲವು ಗುರುತರ ಆರೋಪಗಳೀಗ pavithra gowda ಹಾಗೂ ದರ್ಶನ್ ಮೇಲೆ ಇದೆ. ಪ್ರಮುಖವಾಗಿ ಅಶ್ಲೀಲವಾದಂತಹ ಪದ ಬಳಕೆಗಳನ್ನ ಅಥವಾ ಒಂದು ಸಂದೇಶವನ್ನ pavithra ಗೌಡಗೆ ಕಳಿಸಿದ್ರು. ಅದನ್ನ ರಿವೆಂಜ್ ಆಗಿ ಅವರನ್ನ ಚಿತ್ರದುರ್ಗದಿಂದ ನೇರವಾಗಿ ಬೆಂಗಳೂರಿಗೆ ಕರೆಸಿ ಒಂದು ಶೆಡ್ ನಲ್ಲಿ ಅವರನ್ನ ಕೂಡಿ ಹಾಕಿ ಒಂದು ಚಿತ್ರ ವಿಚಿತ್ರವಾಗಿ ದೈಹಿಕವಾಗಿ ಹಿಂಸಿಸಿ ಅವರನ್ನ ಕೊಲೆ ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಮುಖ್ಯವಾಗಿ ಈ ಒಂದು ಪ್ರಕರಣದ ವಿಚಾರಣೆ ಸಾಕಷ್ಟು ಸೆನ್ಸೇಷನಲ್ ಪಡ್ಕೊಂಡಿರುವಂತದ್ದು, ಇಡೀ ದೇಶದಲ್ಲೇ ಚರ್ಚೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಈ ತರ ಒಂದು ಪ್ರಕರಣಗಳ ಬಗ್ಗೆ ಹಲವು ವಿಚಾರಣೆಗಳು ಕೂಡ ಈಗ ಮುಂದಿನ ದಿನಗಳಲ್ಲಿ ನಡಿಬೇಕಾಗಿರುವಂತದ್ದು. Dasharath.
Yes, thank you Ganesh.